ಒಳ್ಳೆ ವಿಚಾರ ಹೇಳಿದಿರಿ. ಕಾರ್ಪೊರೇಟ್ ಇನ್ಕಮ್ ಟ್ಯಾಕ್ಸ್ ಕಮ್ಮಿ ಮಾಡಿದ್ದು ಎರಡ್ ಸಾವಿರದ ಹದಿನಾರರಲ್ಲಿ, ಎಂಟು ವರ್ಷ ಆಯಿತು. ಎಂಟು ವರ್ಷದಲ್ಲಿ ನೀವು ಹೇಳಿದ ಪ್ರಕಾರ ಏನಾದರೂ ಆ ಕಾರ್ಪೊರೇಟ್ ಕಂಪ್ನಿಗಳು ವಾಪಸ್ ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಎಂಪ್ಲಾಯ್ಮೆಂಟು ಕ್ರಿಯೇಷನ್ ಆಗಿ ಅನ್ಎಂಪ್ಲಾಯ್ಮೆಂಟೇ ಇರಬಾರ್ದಾಗಿತ್ತು. ಆದರೆ ದುರಂತ ಏನಾಗಿದೆ, ಅವರೆಲ್ಲ ಆ ದುಡ್ಡನ್ನು ಎತ್ಕೊಂಡು ಸ್ವಿಸ್ ಬ್ಯಾಂಕಿಗೆ ಹೋಗಿ ತಗೊಂಡೋಗಿ ಇಟ್ಟಿದ್ರಿಂದ, ಯಾವುದು ಇನ್ವೆಸ್ಟ್ಮೆಂಟ್ ಆಗದೇ ಇರೋದ್ರಿಂದ ಭಾರತ ದೇಶದಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಇದೆ ಇವತ್ತು. ನೀವು ಹೇಳ್ತಾ ಇದ್ದೀರಲ್ಲ ಥಿಯರಿ, ಈಗ ಅವರೆಲ್ಲ ದುಡ್ಡು ಈ ಟ್ಯಾಕ್ಸ್ ಸೇವಿಂಗ್ಸ್ ಅಲ್ಲಿ ಮತ್ತೆ ಬಂಡವಾಳ ಹಾಕ್ತಾರೆ, ಆ ಬಂಡವಾಳ ಹಾಕೋದ್ರಿಂದ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ. ಉದ್ಯೋಗ ಸೃಷ್ಟಿ ಆಗಿದ್ದಿದ್ರೆ ಇವತ್ತು ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ಯಾಕಿದೆ ಈ ದೇಶದಲ್ಲಿ? ನಿರುದ್ಯೋಗ ಎಲ್ಲಿದೆ? ಕು- ಉದ್ಯೋಗಗಳು ಮಾತಾಡ್ತಾನೆ ಇದ್ದೀವಿ, ಚೈನಾಯಿಂದ ಇನ್ವೆಸ್ಟ್ಮೆಂಟ್ ಇಲ್ಲಿಗೆ ಬರ್ತದೆ ಅಂತ. ಚೈನಾಯಿಂದ ಮಲೇಷ್ಯಾಗೆ ಹೋಗ್ತಾ ಇದೆ, ಟೈವಾನ್ಗೆ ಹೋಗ್ತಾ ಇದೆ, ಇಂಡೋನೇಷ್ಯಾಗೆ ಹೋಗ್ತಾ ಇದೆ, ವಿಯೆಟ್ನಾಮ್ಗೆ ಹೋಗ್ತಾ ಇದೆ. ಬಿಟ್ರೆ ಯಾವ ಇನ್ವೆಸ್ಟ್ಮೆಂಟ್ ಇಂಡಿಯಾಗೆ ಬಂದಿದೆ? ನಾನು ಆದ್ರೆ ಪಾರ್ಶಿಯಾಲಿಟಿ ಇಲ್ಲ ನಂದು. ನನಗೆ ಮೂವತ್ತು ಪರ್ಸೆಂಟ್ ಶ್ರೀಮಂತರು ಬೇಕು, ಎಪ್ಪತ್ತು ಪರ್ಸೆಂಟ್ ದುಡಿಯೋ ವರ್ಗದವರು ಬೇಕು, ಇಬ್ಬರು ಬೇಕು. ಆದ್ರೆ ಈ ದುಡಿಯೋ ವರ್ಗದವರಿಗೆ ಕಡೆಗೆ ನಾವು ಗಮನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಎದುರು ಪಾರ್ಟಿಯವರು ಬರೀ ಶ್ರೀಮಂತರಿಗೋಸ್ಕರ ಕೆಲಸ ಮಾಡ್ತಾರೆ, ನಾವು ಉಳಿದವ್ರಿಗೆ ನಾವು ಕೆಲಸ ಮಾಡ್ತಾ ಇದ್ದೀವಿ, ಅಷ್ಟೇ ನಮ್ಮ ವಿಚಾರ.